ಹದಿನೆಂಟನೇ ಲೋಕಸಭೆಯ ಮೊದಲ ಅಧಿವೇಶನ ಇವತ್ತು ಶುರುವಾಯಿತು. ಮೊದಲ ದಿನ ಇನ್ನೂರ ಎಂಬತ್ತು ಸಂಸದರು ಪ್ರಮಾಣವಚನ ಸ್ವೀಕರಿಸಿದರು. ಪ್ರಮಾಣವಚನ ಸ್ವೀಕಾರ ಪ್ರಧಾನಮಂತ್ರಿಗಳು ಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸಿದವರು ಬೇರೆ, ಅವರೂ ಸೇರಿದಂತೆ ಎಲ್ಲ ಸಂಸದರು ಸಂಸದರಾಗಿ ಪ್ರಮಾಣವಚನ ಸ್ವೀಕರಿಸಬೇಕು. ಹಂಗಾಮಿ ಸ್ಪೀಕರ್ ಭರ್ತೃಹರಿ ಮೆಹತಾಬ್ ಪ್ರತಿಜ್ಞಾವಿಧಿ ಬೋಧನೆ ಮಾಡಿದ್ರು ಇವತ್ತು. ಇವತ್ತು ಇಪ್ಪತ್ನಾಲ್ಕು, ಇವತ್ತು ನಾಳೆ ಎಲ್ಲ ಸಂಸದರ ಪ್ರಮಾಣವಚನ ಆಗುತ್ತೆ. ನಾಡಿದ್ದು ಸ್ಪೀಕರ್ ಆಯ್ಕೆ ಆಗುತ್ತೆ. ಆ ಸ್ಪೀಕರ್ ಆಯ್ಕೆ ವಿಷಯದಲ್ಲಿ ಒಂದು ಗೊಂದಲ ಇದೆ. ಹಂಗಾಮಿ ಸ್ಪೀಕರ್ ಆಯ್ಕೆ ವಿಷಯದಲ್ಲಿ ಗಲಾಟೆ ಆಗಿದೆ. ವಿವರಗಳನ್ನು ಹೇಳ್ತೀನಿ. ಇಪ್ಪತ್ತೇಳನೇ ತಾರೀಕು ರಾಷ್ಟ್ರಪತಿಗಳ ಭಾಷಣ ಇರುತ್ತೆ. ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ರಾಷ್ಟ್ರಪತಿಗಳ ಭಾಷಣದ ಮೇಲೆ ನಡೆದ ಚರ್ಚೆಗೆ ನರೇಂದ್ರ ಮೋದಿ ಸಂಸತ್ನಲ್ಲಿ ಉತ್ತರ ಕೊಡ್ತಾರೆ. ಅಲ್ಲಿಗೆ ಮೊದಲ ಅಧಿವೇಶನ ಮುಗಿಯುತ್ತೆ. ಇದು ಅಜೆಂಡಾ. ಇವತ್ತು ಮೋದಿ ಪ್ರಮಾಣವಚನ ಸ್ವೀಕರಿಸೋದಕ್ಕೆ ಮೇಲೆ ಬಂದಾಗ ಕಾಂಗ್ರೆಸ್ನವರು ಸಂವಿಧಾನದ ಪುಸ್ತಕ ತೋರಿಸ್ತಾ ಇದ್ರು. ಅವರೇ ತಮ್ಮ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲೇ ಈ ವಿಡಿಯೋ ಹಾಕೊಂಡಿದ್ದಾರೆ. ಕಾಂಗ್ರೆಸ್ನವರು ಘೋಷಣೆಗಳನ್ನು ಕೂಗ್ತಾ ಇದ್ರು. ರಾಹುಲ್ ಗಾಂಧಿ ಸೇರಿದಂತೆ ಅನೇಕರ ಕೈಗಳಲ್ಲಿ ಸಂವಿಧಾನದ ಪುಸ್ತಕ ಇತ್ತು. ಈ ಕಡೆ ಬಿ ಜೆ ಪಿಯವರು ಮೋದಿಗೆ ಜೈಕಾರ ಹಾಕ್ತಾ ಇದ್ರು. ನೋಡಿ, ದೃಶ್ಯಗಳನ್ನು ನೋಡ್ತಾ ಇದ್ದೀರಿ.
मैं नरेंद्र दामोदर दास मोदी, जो lok sabha का सदस्य निर्वाचित हुआ हूं, ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं।
ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗು, ಕರ್ನಾಟಕದಿಂದ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು ಸೇರಿದಂತೆ ಅನೇಕ ಹಿರಿಯರು ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದ ಇನ್ನೂರ ಎಂಬತ್ತು ಸಂಸದರ ಪೈಕಿ ಇದ್ರು.
ಇದಕ್ಕಿಂತ ಮುಂಚೆ ಮೋದಿ ಒಂದು ಸಂದೇಶ ಕೊಟ್ಟರು. ಅರವತ್ತು ವರ್ಷಗಳ ನಂತರ ಸತತವಾಗಿ ಮೂರನೇ ಸಲ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಏನು ಪಂಡಿತ್ ಜವಾಹರ್ಲಾಲ್ ನೆಹರು ಸತತ ಮೂರು ಸಲ ಗೆಲ್ಲಿಸಿದ್ರು, ನಮ್ಮನ್ನು ಗೆಲ್ಲಿಸಿದ್ದಾರೆ ಅಂತ. ಜನರ ಭಾವನೆಗೆ ತಕ್ಕಂಗೆ ಕೆಲಸ ಮಾಡೋಣ, ವಿಪಕ್ಷಗಳಿಂದ ಕೂಡ ಜನ ಉತ್ತಮವಾದದ್ದನ್ನು ಬಯಸ್ತಾರೆ, ನಿಮ್ಮಿಂದ ಡ್ರಾಮಾ ಗದ್ದಲವನ್ನು ಬಯಸೋದಿಲ್ಲ ಅಂತಂದರು. ಕೇಳಿಸ್ಕೊಳ್ಳಿ.
देश की जनता विपक्ष से अच्छे कदमों की अपेक्षा रखती है। अब तक जो निराशा मिली है, शायद इस अठारहवीं lok sabha में विपक्ष देश के सामान्य नागरिकों की विपक्ष के नाते उनकी भूमिका की अपेक्षा करता है, लोकतंत्र की गरिमा को बनाए रखने की अपेक्षा करता है। मैं आशा करता हूं कि विपक्ष उसमें खरा उतरेगा। साथियों, सदन में सामान्य मानवी की अपेक्षा रहती है डिबेट की, विजिलेंस की। लोगों को अपेक्षा नहीं है कि नखरे होते रहे, ड्रामा होते रहे, डिस्टर्बेंस होता रहे। लोग सब्सटेंस चाहते हैं, स्लोगन नहीं चाहते। देश को एक अच्छे विपक्ष की आवश्यकता है, जिम्मेवार विपक्ष की आवश्यकता है और मुझे पक्का विश्वास है कि इस अठारहवीं lok sabha में हमारे जो सांसद जीत करके आए हैं वो सामान्य।
ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಸಂಸದರು ಇವತ್ತು ಪ್ರಮಾಣ ವಚನ ತಗೊಂಡ್ರು. ಉತ್ತರ ಕನ್ನಡದಿಂದ ಆಯ್ಕೆಯಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಅನ್ನೋದು ಬಿಟ್ಟರೆ ಉಳಿದ ಇಪ್ಪತ್ತೇಳು ಜನ ಅಚ್ಚಗನ್ನಡದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು. ಒಂದು ಮೆಮೊರಬಲ್ ಡೇ ಇದು. ಒಬ್ಬೊಬ್ಬರು ಒಂದೊಂದು ಪೋಷಾಕ್ನಲ್ಲಿ ಬಂದಿದ್ದರು. ನೋಡಿ, ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕನ್ನಡ ಶಾಲ್ ಹಾಕ್ಕೊಂಡಿದ್ರು, ತೇಜಸ್ವಿ ಸೂರ್ಯ ಪಂಚೆ ಶರ್ಟು ಹಾಕ್ಕೊಂಡಿದ್ರು, ಡಾಕ್ಟರ್ ಸುಧಾಕರ್ ಹಸಿರು ಶಾಲ್ ಹಾಕ್ಕೊಂಡು ಬಂದಿದ್ದರು, ಯದುವೀರ್ ಒಡೆಯರ್ ವೇಸ್ಟ್ ಕೋಟ್ನಲ್ಲಿ. ಒಬ್ಬೊಬ್ಬರು ಒಂದೊಂದು ರೀತಿ ಪೋಷಾಕಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು.
ಕೆಲವರು ದೇವರ ಹೆಸರಿನಲ್ಲಿ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ತುಳುನಾಡಿನ ದೈವದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಬಿ ವೈ ರಾಘವೇಂದ್ರ ಮತದಾರರ ಹೆಸರಿನಲ್ಲಿ.
ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಸತ್ಯ.
ಬೂಕನಕೆರೆ ಯಡಿಯೂರಪ್ಪ ರಾಘವೇಂದ್ರ ಎಂಬ ಹೆಸರಿನವನಾದ ನಾನು ಲೋಕಸಭಾ ಸದಸ್ಯನಾಗಿ ಚುನಾಯಿತನಾಗಿದ್ದು, ಕಾನೂನು ಮೂಲಕ.
ಜಗದೀಶ್ ಶೆಟ್ಟರ್ ಎಂಬ ಹೆಸರಿನಾದ ನಾನು ಲೋಕಸಭೆಯ ಸದಸ್ಯನಾಗಿ ಚುನಾಯಿತನಾದವನಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆಯನ್ನು ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ.
ಅದೇ ಅವಾಗ ಹೇಳ್ತಾ ಇದ್ನಲ್ಲ, ಹಂಗಾಮಿ ಸ್ಪೀಕರ್ ಭಾತ್, ಆ ಸ್ಪೀಕರ್ ಸ್ಥಾನದಲ್ಲಿ ಈಗ ಕೂತ್ಕೊಂಡವರು ಭರ್ತೃಹರಿ ಮೆಹತಾಬ್. ಅವರನ್ನು ಯಾಕೆ ಆಯ್ಕೆ ಮಾಡಿದ್ರಿ ಅಂತ ಕಾಂಗ್ರೆಸ್ನವರು ಇವತ್ತು ಪ್ರತಿಭಟನೆ ಮಾಡಿದ್ರು. ಪ್ರೆಸಿಡೆನ್ಸ್ ಏನು? ಸದನದಲ್ಲಿರುವ ಅತಿ ಹಿರಿಯ ಸಂಸದ ಹಂಗಾಮಿ ಸ್ಪೀಕರ್ ಆಗಿ ಆಯ್ಕೆ ಆಗ್ತಾರೆ. ಹಂಗಾಮಿ ಸ್ಪೀಕರ್ಗೆ ತುಂಬ ಏನು ಕೆಲಸ ಅಂತಿರೋದಿಲ್ಲ, ಎಲ್ಲ ಸಂಸದರಿಗೂ ಪ್ರಮಾಣ ವಚನ ಬೋಧಿಸಬೇಕು. ಎರಡು ಮೂರು ದಿವಸ ಇರ್ತಾರಷ್ಟೇ ಹಂಗಾಮಿ ಸ್ಪೀಕರ್ ಆಗಿ. ಹಂಗಾಮಿ ಸ್ಪೀಕರ್ ಯಾರಾಗಬೇಕು ಅನ್ನುವುದು ರಾಷ್ಟ್ರಪತಿಗಳ ಆಯ್ಕೆಯಾಗಿರುತ್ತೆ, ಅವರ ವಿವೇಚನೆ ಆಗಿರುತ್ತೆ. ಪ್ರೆಸಿಡೆನ್ಸ್ ಇರೋದು ಸೀನಿಯರ್ ಮೋಸ್ಟ್ ಮೆಂಬರ್ ಯಾರಿರ್ತಾರೋ ಅವ್ರನ್ನ ಆರಿಸ್ಬೇಕು ಅಂತ. ಸೀನಿಯರ್ ಮೋಸ್ಟ್ ಮೆಂಬರ್ ಅಂದರೆ ವಯಸ್ಸಿನ ಆಧಾರದ ಮೇಲಲ್ಲ, ಎಷ್ಟು ಅವಧಿಯನ್ನು ಅವರು ಸಂಸತ್ನಲ್ಲಿ ಕಳೆದಿದ್ದಾರೆ, ಎಷ್ಟು ಅವಧಿಗೆ ಚುನಾಯಿತರಾಗಿ ಬಂದಿದ್ದಾರೆ ಅಂತ. ಭರ್ತೃಹರಿ ಮೆಹತಾಬ್ ಸತತ ಏಳು ಸಲ ಚುನಾವಣೆ ಗೆದ್ದಿದ್ದಾರೆ. ಸತತ ಏಳು ಸಲ ಗೆದ್ದು ಸಂಸದರಾಗಿದ್ದಾರೆ ಅವರು ಒಡಿಸ್ಸಾದ ಕಟಕ್ ಲೋಕಸಭಾ ಕ್ಷೇತ್ರದಿಂದ. ಆದರೆ ಎಂಟು ಸಲ ಗೆದ್ದಿರುವ ಸಂಸದರೊಬ್ಬರಿದ್ದಾರೆ, ಕೆ ಸುರೇಶ್. ಕೇರಳದ ಮವೆಲಿಕಾರ ಲೋಕಸಭಾ ಕ್ಷೇತ್ರದಿಂದ ಕೆ ಸುರೇಶ್ ಎಂಟು ಸಲ ಗೆದ್ದಿದ್ದಾರೆ. ಕಾಂಗ್ರೆಸ್ನವ್ರು ಹೇಳೋದು, ನೀವು ರೂಢಿಯನ್ನು ಮುರಿದು ಬಿಟ್ರಿ ಬಿ ಜೆ ಪಿಯವರು ಅಂತ, ರೂಢಿಯನ್ನು ಮುರಿದು ಬಿಟ್ರಿ. ಎಂಟು ಸಲ ಗೆದ್ದಿರುವ ಕೆ ಸುರೇಶು ಹಂಗಾಮಿ ಸ್ಪೀಕರ್ ಆಗಿ ಪ್ರಮಾಣ ವಚನ ಬೋಧಿಸಬೇಕಾಗಿತ್ತು, ಏಳು ಸಲ ಗೆದ್ದಿರುವ ಮೆಹತಾಬ್ರನ್ನಿಂದ ನೀವು ಪ್ರಮಾಣ ವಚನ ಬೋಧಿಸಿದ್ರಿ ಅಂತ. ಆ್ಯಕ್ಚುಲಿ ಇದು ಹಿಂಗೆ ಯಾಕೆ ಅಂದರೆ, ಹಂಗಾಮಿ ಸ್ಪೀಕರ್ ಅಲ್ವಾ ಅಂತಾರೆ ಬಿ ಜೆ ಪಿಯವರು. ಹಂಗಾಮಿ ಸ್ಪೀಕರ್ ಅಲ್ವಾ, ಏನು ಎರಡು ಮೂರು ದಿವಸ ಇರುತ್ತೆ ಅವ್ರ ಕೆಲಸ ಅಷ್ಟೇ ಅಂತ. ಒಂದು ಡಿಫ್ರೆನ್ಸ್ ಏನು ಮೆಹತಾಬ್ಗೂ ಕೆ ಸುರೇಶ್ಗೂ ಅಂದರೆ, ಮೆಹತಾಬ್ ಸತತವಾಗಿ ಏಳು ಸಲ ಗೆದ್ದಿದ್ದಾರೆ, ಕೆ ಸುರೇಶ್ ಮಧ್ಯದಲ್ಲಿ ಎರಡು ಚುನಾವಣೆಗಳನ್ನು ಸೋತರು. ಅದರ ಜೊತೆಗೆ ಕೆ ಸುರೇಶ್ ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ವಿಷಯದಲ್ಲಿ ಸ್ವಲ್ಪ ಗೊಂದಲ ಇತ್ತು, ಅದು ಕೋರ್ಟಿಗೆ ಹೋಯಿತು, ಹೈಕೋರ್ಟ್ನಿಂದ ಅವರು ಆರ್ಡರ್ಸ್ ತಗೊಂಡು ಸಂಸದರಾಗಿ ಮುಂದುವರೆದಿದ್ದಾರೆ, ಇತ್ಯಾದಿ ಇತ್ಯಾದಿ. ಕೆ ಸುರೇಶು ಹೇಳಿದ್ರು, ನಾನು ನಾನು ಹಂಗಾಮಿ ಸ್ಪೀಕರ್ ಆಗಬೇಕಾಗಿತ್ತು, ಅದನ್ನು ವಿರೋಧಿಸಿ ಪಾರ್ಲಿಮೆಂಟ್ ಹೊರಗಡೆ ಕಾಂಗ್ರೆಸ್ನ ಪ್ರತಿಭಟನೆ ಇದು. ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ಮುಖಂಡರೆಲ್ಲ ಇದ್ರು. ರಾಹುಲ್ ಗಾಂಧಿನೂ ಇದ್ದಾರೆ ನೋಡಿ ಅಲ್ಲಿ.
ಕೆ ಸುರೇಶ್ ಬೇಸರ ವ್ಯಕ್ತಪಡಿಸಿದ್ರು, ರೂಢಿ ಇತ್ತಲ್ಲ ರೂಢಿಯಾಗಿ ತಪ್ಪಿಸಿದ್ರಿ ಅಂತ. ಕಿರಣ್ ರಿಜಿಜು ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ, ಕೇಳಿಸ್ಕೊಳ್ಳಿ.
N D A government violated uh, the convention of the Lok Sabha. So, so far the convention was who are the uh, M P uh, more uh, times uh, elected, he will be the pro tem speaker. But they violated because Bhartruhari Mahtab is only seventh time elected. I eighth time I was elected. But they are broken the convention and uh, they are insulting opposition again. So that's why uh, India Alliance uh, unanimously decided to uh, boycott the panel members. Uh, India
और हमने पहले दिन से अपील किया था कि सारा पॉलिटिकल पार्टी के नेताओं से बातचीत करके हम अच्छा से पहला सत्र चलाएंगे। देश हम लोगों को देख रहा है। लेकिन कल से मैं जो देख रहा हूं, खास करके कांग्रेस पार्टी ने प्रोटेम स्पीकर को लेकर के जो मुद्दा बनाया और इतना गलत हरकत कांग्रेस पार्टी कर रहे हैं कि लोगों को गुमराह करने का पूरा प्रयास किया जा रहा है।
ಹಂಗಾಮಿ ಸ್ಪೀಕರ್ಗೆ ಎಷ್ಟು ಹಂಗಾಮ ಆಗ್ತಾ ಇದೆ, ಪ್ರೋ ಟೈಮ್ ಸ್ಪೀಕರ್ಗೆ. ಇನ್ನು ಫುಲ್ ಟೈಮ್ ಸ್ಪೀಕರ್ಗೆ ಏನೇನು ಆಗಬೇಕು, ಅದೇ ಅದೇ ಶುರುವಾಗಿರೋದೀಗ. ಟಿ ಡಿ ಪಿ ಅವರು ಸ್ವಲ್ಪ ಹಠಕ್ಕೆ ಬಿದ್ದರು, ಸ್ಪೀಕರ್ ಸ್ಥಾನ ನಮಗೆ ಕೊಡಬೇಕು ಅಂತ. ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರ ಕಥೆ ಬೇರೆ, B J P full majority, ತಮಗೆ ಬೇಕಾದವ್ರನ್ನ ತಾವು ಸ್ಪೀಕರ್ ಮಾಡ್ಕೊಂಡಿದ್ರಿ. ಈ ಸಲ ವಿಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಇನ್ನೂರ ನಲವತ್ತು ಕ್ಷೇತ್ರಗಳಲ್ಲಿ ಗೆದ್ದಿರುವ ಬಿ ಜೆ ಪಿಯವರು ಹದಿನಾರು ಕ್ಷೇತ್ರ ಗೆದ್ದಿರುವ ಟಿ ಡಿ ಪಿಗೆ ಸ್ಪೀಕರ್ ಸ್ಥಾನ ಬಿಟ್ಟುಕೊಡ್ತಾರಾ? ಚಂದ್ರಬಾಬು ನಾಯ್ಡು ಲೆಕ್ಕಾಚಾರ ಬೇರೆ ಇರುತ್ತದೆ. ನೀವು ಇಬ್ಬಿಬ್ಬರನ್ನ ಕ್ಯಾಬಿನೆಟ್ ಮಿನಿಸ್ಟರ್ ಇಟ್ಕೊಳ್ಳೋದಕ್ಕಿಂತಲೂ ಒಬ್ಬ ಸ್ಪೀಕರ್ನ ಇಟ್ಕೊಂಡು ರಾಜ್ಯದ ಕೆಲಸಗಳನ್ನು ಸುಮಾರಾಗಿ ಮಾಡಿಸಿಕೊಳ್ಳಬಹುದು ಅಂತ. ಜಿ ಎಂ ಸಿ ಬಾಲಯೋಗಿ, ಹರೀಶ್ ಬಾಲಯೋಗಿಯ ತಂದೆ ವಾಜಪೇಯಿ ಪ್ರಧಾನಮಂತ್ರಿಗಳಾಗಿದ್ದಾಗ ಟಿ ಡಿ ಪಿಯಿಂದ ಗೆದ್ದು ಬಂದಿದ್ದರು, ಅವರು ಸ್ಪೀಕರ್ ಆಗಿದ್ದರು. ಆಮೇಲೆ ಹೆಲಿಕಾಪ್ಟರ್ ಕ್ರ್ಯಾಶಲ್ಲಿ ತೀರ್ಕೊಂಡ್ರು ಅವರು. ಆವಾಗ ಟಿ ಡಿ ಪಿ ಸಂಸತ್ನಲ್ಲಿ ಟಿ ಡಿ ಪಿಯ ಮಾತನಾಡೀತಿತ್ತು, ಸ್ಪೀಕರ್ ನಮ್ಮವರು ಅನ್ನೋ ಕಾರಣಕ್ಕೆ. ಈ ಸಲ ಸ್ಪೀಕರ್ ಸ್ಥಾನ ನಮಗೆ ಕೊಡಿ ಅಂತ ಟಿ ಡಿ ಪಿ ಅವರು ಕೇಳ್ತಾ ಇದ್ದಾರೆ. ಬಿ ಜೆ ಪಿ ಸ್ಪಷ್ಟವಾಗಿ ನಿರಾಕರಿಸಿದೆ. ಸ್ಪಷ್ಟವಾಗಿ ನಿರಾ ನೋ, ಬಿ ಜೆ ಪಿಯವರೇ ಸ್ಪೀಕರ್ ಆಗ್ತಾರೆ ಅಂತ. ಈಗ ಟಿ ಡಿ ಪಿ ಕೊಟ್ಟರು ಅಲ್ಲಿ ಬರೀ ಯಾವ ಪಕ್ಷಕ್ಕೆ ಕೊಟ್ಟರು ಅನ್ನೋದು ಒಂದೇ ಇರೋದಿಲ್ಲ. ಅಂಥ ಮನುಷ್ಯ ಯಾರಿದ್ದಾರೆ, ಅಂಥ ಸಂಸದರು ಯಾರಿದ್ದಾರೆ ಆ ಪಕ್ಷದಲ್ಲಿ ಸ್ಪೀಕರ್ ಆಗುವಂಥವ್ರು ಅನ್ನೋ ಪ್ರಶ್ನೆಯೂ ಬರುತ್ತೆ. ಅವರಿಗೆ ಒಂದು ಪಾರ್ಲಿಮೆಂಟ್ರಿ ಎಕ್ಸ್ಪೀರಿಯನ್ಸ್ ಇರಬೇಕು, ಭಾಷೆ ಚೆನ್ನಾಗಿರ್ಬೇಕು, ತುಂಬ ತಿಳುವಳಿಕೆ ಇರಬೇಕು, ಪಾರ್ಲಿಮೆಂಟ್ರಿ ಅಫೇರ್ಸ್ ಬಗ್ಗೆ ಭಾಳ ತಿಳುವಳಿಕೆ ಇರಬೇಕು ಅಂಥವ್ರು. ಹರೀಶ್ ಬಾಲಯೋಗಿ ಇದ್ದಾರೆ, ಜಿ ಎಮ್ ಸಿ ಬಾಲಯೋಗಿಯ ಮಗ, ಬಟ್ ಸ್ಪೀಕರ್ ಆಗುವಷ್ಟೆಲ್ಲ ಸೀನಿಯರ್ ಅಲ್ಲ. ಮತ್ತೊಮ್ಮೆ ಓಂ ಬಿರ್ಲಾ ಆಗಬಹುದಾ ಅನ್ನೋ ಚರ್ಚೆನೂ ಇದೆ. ಅದರ ಮಧ್ಯದಲ್ಲಿ ಪುರಂದರೇಶ್ವರಿ ರಾಜಮಂಡ್ರಿಯಿಂದ ಗೆದ್ದಿದ್ದಾರೆ ಬಿ ಜೆ ಪಿಯ ಸಂಸದೆ.
ಟಿ ಡಿ ಪಿ ಅವರು ಸ್ಪೀಕರ್ ಸ್ಥಾನ ನಮಗೆ ಕೊಡಿ ಅಂತ ಕೇಳಿದಾಗ ಬಿ ಜೆ ಪಿಯವರು ನಿಮಗೆ ಕೊಡೋದಿಲ್ಲ, ನಮ್ಮ ಪಕ್ಷದವರು ಸ್ಪೀಕರ್ ಆಗ್ತಾರೆ, ಬಟ್ ನಿಮ್ಮ ರಾಜ್ಯದವರು ಆಗ್ತಾರೆ ಅಂತ ಹೇಳುವ ಸಾಧ್ಯತೆ ಇದೆ. ನಿಮ್ಮ ರಾಜ್ಯದವ್ರನ್ನೇ ಮಾಡ್ತೀವಿ, ನಮ್ಮ ಪಕ್ಷದವರು ಅಂತ. ಎನ್ ಟಿ ಆರ್ ಮಗಳು ಪುರಂದರೇಶ್ವರಿ, ಚಂದ್ರಬಾಬು ನಾಯ್ಡು ನಾದ್ನಿ, ಹೆಂಡತಿ ತಂಗಿ, ಬಿ ಜೆ ಪಿಯಿಂದ ಗೆದ್ದಿದ್ದಾರೆ ರಾಜಮಂಡ್ರಿಯಲ್ಲಿ. ಇವರು ಸ್ಪೀಕರ್ ಆಗ್ತಾರಾ ಅನ್ನೋದೊಂದು ಪ್ರಶ್ನೆ ಇದೆ. ಲೆಟಸ್ಸಿ ಅಥವಾ ಓಂ ಬಿರ್ಲಾ ಆಗ್ತಾರ, ಸರ್ಪ್ರೈಸಿಂಗ್ ಹೆಸರುಗಳು ಕೂಡ ಬರುವ ಸಾಧ್ಯತೆಗಳನ್ನು ತಳ್ಳಿ ಹಾಕೋದಕ್ಕಾಗೋದಿಲ್ಲ. ನಾಡಿದ್ದು ಆಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.